Hello guys, welcome to my YouTube channel. So ನಾನಿವತ್ತು ನಿಮಗೆ
Part-2 ವಿಡಿಯೋನ ಮಾಡ್ತಾ ಇರೋದು. ಅಂದರೆ ನಾವು ಮೊದಲು ಹೋಗಿರೋದು ಪಟ್ಲ ಬೆಟ್ಟ, ಅಲ್ಲಿದ್ದು ಮುಗಿಸಿ ನಾವು ಇವಾಗ ಮಲ್ಲಳ್ಳಿ ಫಾಲ್ಸಿಗೆ ಹೊರಟಿದ್ದೇವೆ.
ಕ್ಲೈಮೇಟ್ ಅಂತೂ ತುಂಬ ಚೆನ್ನಾಗಿತ್ತು.
ಹಾಗೆ ಇದು ಸಕಲೇಶ್ಪುರದಿಂದ ನಿಮಗೆ ಬರೋದಾದರೆ 60 ಕಿಲೋಮೀಟರ್ ದೂರದಲ್ಲಿರುವಂಥದ್ದು. ಹಾಗೆ ಅಲ್ಲಿ ತುಂಬ ನಿಮಗೆ ಫಾಲ್ಸ್ ಸಿಗುತ್ತೆ, ಆದರೆ ಇದು ಒಂದು ಡಿಫ್ರೆಂಟ್ ಫಾಲ್ಸ್ ಅಂತಲೇ ಹೇಳ್ಬೋದು. ಹಾಗೆ ಈ ಫಾಲ್ಸ್ ಏನಿದೆ Kodagu ಜಿಲ್ಲೆಗೆ ಸೇರುತ್ತೆ. ಈ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಬಂದರೆ ಒಂದ್ಸಲ ವಿಸಿಟ್ ಕೊಡಿ. ಬೆಸ್ಟ್ ಟೈಮ್ ಅಂದರೆ ಜುಲೈ ಮತ್ತು ಡಿಸೆಂಬರ್ ಅಂತಲೇ ಹೇಳ್ಬೋದು. ಅಲ್ಲಿ ವೆದರ್ ಯಾವ ರೀತಿ ಇದೆ ಅಂತೇಳಿ ನೋಡಿ. ಅಂದರೆ ಅಲ್ಲಿನ ಮನೆ ಮತ್ತು ಅಲ್ಲಿನ ಕ್ಲೈಮೇಟ್ ಅಂತೂ ತುಂಬ ಚೆನ್ನಾಗಿದೆ.
ಹಾಗೆ ನಾವು ಆನ್ the way ಹೋಗುವಾಗ ನಮಗೆ ಅಲ್ಲಿ ಮಲ್ಲಳ್ಳಿ ಫಾಲ್ಸಿಗೆ ಹೋಗೋ ದಾರಿದ್ದು ಬೋರ್ಡ್ ಹಾಕಿದ್ರು. ನೆಕ್ಸ್ಟ್ ನಾವು ರೀಚ್ ಆಗಿರೋದು ಮಲ್ಲಳ್ಳಿ ಫಾಲ್ಸಿಗೆ. ನೀವೇ ನೋಡ್ತಾ ಇರ್ಬೋದು. ಅಂದರೆ ಕ್ಲೈಮೇಟ್ ಅಂತೂ ತುಂಬ ಕೂಲ್ ಇತ್ತು. ಹಾಗೆ ತುಂಬ ಜನ ಅಲ್ಲಿಗೆ ವಿಸಿಟ್ ಕೊಡ್ತಾರೆ ವ್ಯೂ ನೋಡಬೇಕು ಅಂತ ಹೇಳಿ. ಅಂದರೆ ಅದೊಂದು ಫಾರೆಸ್ಟ್ ಮಿಡ್ಲಲ್ಲಿ ಇರುವಂಥದ್ದು, ನೋಡ್ಲಿಕ್ಕೇನೆ ಒಂಥರ ನಮಗೆ ಖುಷಿ ಆಗುತ್ತೆ.
ಹಾಗೆ ನಮ್ಮ ಜೊತೆ ಇರೋರೆಲ್ಲ ರೈನ್ ಕೋಟ್ ಹಾಕೊಂಡೇ ಹೋದ್ರು, ಮಳೆ ಬರ್ತಾನೆ ಇತ್ತು ಹಂಗೇನೆ. ನೋಡ್ತಿರ್ಬೋದು ನೀವು ಅಲ್ಲಿನ ಕ್ಲೈಮೇಟ್ ಯಾವ ರೀತಿ ಇದೆ ಅಂತೇಳಿ. ಫುಲ್ ಗ್ರೀನರಿ ಅಂತ ಒಂದು ಡಿಫ್ರೆಂಟ್ ಫೀಲೇ ನಮಗೆ ಕೊಡ್ತಾ ಇತ್ತು. ಆ ಗ್ರೀನರಿ ಮಿಡ್ಲಲ್ಲಿ ಒಂದು ರಿವರ್
ನೋಡ್ಬೋದು ನೀವು, ಕಾಣ್ತಾ ಇದೆಯಲ್ಲ. ಇಲ್ಲಿ ಇನ್ನು ಹೋಗ್ಲಿಕ್ಕೆ ತುಂಬಾ ಇದೆ, ಕಾಣ್ಬೋದು. ನೈಸ್. ಇಲ್ಲಿ ಇನ್ನು 750 ಮೆಟ್ಲಿದೆ. ಸೊ ಅದನ್ನು ನಾವು ಇವಾಗ ಕ್ರಾಸ್ ಮಾಡ್ಕೊಂಡು ಹೋಗ್ಬೇಕು. ನಾವೀಗ ಹೋಗ್ತಾ ಇದ್ದೇವೆ. ವೆದರ್ ತುಂಬಾ ಕೂಲ್ ಇದೆ. ಸೊ ಎಲ್ಲರೂ ಈಗ ರೈನ್ ಕೋಟ್ ಹಾಕೊಂಡು ಹೋಗ್ತಾ ಇದ್ದಾರೆ. ತುಂಬಾ ಮಳೆ ಬರ್ತಾ ಇದೆ ಲೈಟಲ್ಲಿ. ನೋಡ್ಬೋದು ನೀವಿಲ್ಲಿ ನಮ್ ಗ್ಯಾಂಗ್ ಹೋಗ್ತಾ ಇದೆ.
ನನಗೆ ಮೆಟ್ಲು ಇಳಿಯುವಾಗ ಅಂತೂ ತುಂಬ ನೋವಾಗ್ತಾ ಇತ್ತು ಕಾಲು ಎಲ್ಲ ಹತ್ತುವಾಗ ನೋವಾಗ್ತಿತ್ತು, ನನಗೆ ಇಳಿಯುವಾಗನೇ ಕಾಲು ತುಂಬ ನೋವಾಗ್ತಾ ಇತ್ತು. ಅಂದರೆ ನಾವು ಬೆಟ್ಟ ಹತ್ತಿ ಇವಾಗ ಇಲ್ಲಿ ಇಳಿತಾ ಇರೋದಲ್ವ, ಸೊ ಅದು ಒಂಥರ ಪೇಯ್ನ್ ನಮಗೆ ಆಗ್ತಾ ಇತ್ತು ಕಾಲೆಲ್ಲ. ಹಾಗೆ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಮಾತಾಡ್ಕೊಂಡು ಹೋದ್ವಿ.
ಸೊ ಇವಾಗ ನಾವು ಫೈನಲಿ ಫಾಲ್ಸ್ಗೆ ಬಂದಿದ್ದೇವೆ. ಸೊ ತುಂಬಾ ನೀರಿದೆ, ತುಂಬಾ ಅಂದ್ರೆ ತುಂಬಾ ನೀರಿದೆ. ವ್ಯೂ ಅಂತೂ ಸಖತ್ತಾಗಿದೆ.
ಫುಲ್ ಅದೇ ಇದೆ, ಫಾಗ್ ತರ ಅದೇ ತರ ಬರ್ತಾ ಇದೆ. ಇವಾಗ ನಾವು ಮಲ್ಲಳ್ಳಿ ಫಾಲ್ಸ್ ಅಲ್ಲಿ ಇದ್ದೇವೆ. ತುಂಬಾ ಫಾಗ್ ಇದೆ, ತುಂಬಾ ಜನ ಇದ್ದಾರೆ. ಈಗ ನಾವು ಫಾಲ್ಸಿಗೆ ಹೋಗಿ ಬರ್ತಾ ಇದ್ದೇವೆ. ತುಂಬಾ ಅಯ್ಯೋ ಸುಸ್ತಾಗ್ತದೆ ಇವರಿಗೆ, ನೋಡಿ ನಡಿಲಿಕ್ಕೆ ಆಗ್ತಾ ಇಲ್ಲ. ಈಗ ನಾವು ಫಾಲ್ಸಿಗೆ ಹೋಗಿ ಬಂದಾಯ್ತು. ವ್ಯೂ ಅಂತೂ ಸೂಪರ್ ಆಗಿದೆ. ಇಲ್ಲಿ ನಡೀಲಿ, ನಾವು ಇಲ್ಲಿಗೆ ಹೋಗಿ ಬಂದದ್ದು ಈ ಥರ ಇದೆ.
ಸೊ ಇವಾಗ ನಾವು 2 ಪ್ಲೇಸನ್ನು ಕವರ್ ಮಾಡಿ ಆಯಿತು, ಪಟ್ಲಬೆಟ್ಟ ಮತ್ತು ಮಲ್ಲಳ್ಳಿ ಫಾಲ್ಸ್. ಹಾಗೆಯೇ ಇದು ನೀವು ಕುಕ್ಕೆ ಸುಬ್ರಹ್ಮಣ್ಯದಿಂದ ಬರೋದಾದರೆ ಒಂದು 49 ಕಿಲೋಮೀಟರ್ ಇದೆ, ವಿಸಿಟ್ ಕೊಡ್ಬೋದು.
ಇವರು ಯಾಕೆ ಹೀಗೆ ಭರತನಾಟ್ಯ ಮಾಡ್ತಿದ್ದಾರೆ ಅಂದರೆ, ಇವರ ಕಾಲಲ್ಲಿ ಜಿಗಣೆ ಅದು ತುಂಬ ಸಿಕ್ಕಿತ್ತಾ. ಸೊ ನೋಡಿ, ಇಷ್ಟು ರಕ್ತ ಎಲ್ಲ ಕುಡಿದು ಕಾಲಲ್ಲೆಲ್ಲ ಹಿಡ್ದು ಈಗ ಭರತನಾಟ್ಯವೇ ಆಗ್ತಾ ಇದೆ. ಸೊ ನೋಡಿ, ಇವಾಗ ನಾವು ಒಂದು ಆಂಟಿ ಮನೆಗೆ ಬಂದಿದ್ದೇವೆ. ಸೊ ಇಲ್ಲೇ ಇರೋದು ಪ್ಲೇಸ್, ಅದಕ್ಕೆ ನಾವು ಅವರ ಮನೆಗೆ ಇನ್ವೈಟ್ ಮಾಡಿದ್ದಾರೆ. ಈಗ ಒಮ್ಮೆ ನೋಡ್ಕೊಂಡು ಬರುವ ಅಂತೇಳಿ ಎಲ್ಲ ಬಂದಿದ್ವಿ. ಸೊ ಬನ್ನಿ ಹೋಗುವ. ನೈಸ್, ಅಲ್ಲಿ ಕಾಣ್ತಾ ಇದೆ ಅಲ್ಲ, ಅದೇ ಆಂಟಿ ಮನೆ. ಹಾಗೆ ಹೋಗಿ ಬರ್ತೇವೆ.
ಸೊ ಮತ್ತೆ ನಾವು ಆಂಟಿ ಮನೆಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಮಾತಾಡಿಕೊಂಡು ಮತ್ತೆ ಹೊರಟ್ವಿ. ಅಂದರೆ ಅಲ್ಲಿನ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿತ್ತು. ಒಂಥರ ಪೀಸ್ ಆಫ್ ಮೈಂಡ್ ಅಂತ ಹೇಳ್ತಾರಲ್ಲ, ಸೊ ಅದೇ ಥರ ಇತ್ತು. ಆ ಫಾರೆಸ್ಟ್ ಮಿಡ್ಲಲ್ಲಿ ಇದೊಂದೇ ಮನೆ ಅನಿಸುತ್ತೆ ಇರೋದು. ನಮ್ಮ ಕಡೆ ಎಲ್ಲ ತುಂಬ ಮನೆ ಇರುತ್ತೆ. ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ವಿ.
ಎಲ್ಲ ಈಗ ಹೊರಡ್ತಿದ್ದಾರೆ, ನಾವು ಈಗ ಹೋಗ್ತಾ ಇದ್ದೇವೆ ಇಲ್ಲಿಂದ.
ಹಾಗೆ ಇವಾಗೆಲ್ಲ ರಿಟರ್ನ್ ಮನೆಗೆ ಹೊರಟ್ವಿ. ಆಮೇಲೆ ಅಲ್ಲಿನ ವೆದರಿಗೆ ನಮಗೆ ಅದೇ ನಮ್ಮ ಕಡೆ ಬೇರೆ ಥರ ಇರುತ್ತೆ ವೆದರ್, ಆ ಕಡೆ ಸಕಲೇಶ್ಪುರ ಆ ಕಡೆ ವೆದರೆಲ್ಲ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಪ್ಲೇಸ್ ಅಂತೂ ತುಂಬ ಚೆನ್ನಾಗಿತ್ತು. ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಒಂದು ಸಲ ವಿಸಿಟ್ ಕೊಡಿ ಅಲ್ಲಿಗೆ. ಹಾಗೆ ಈ ಟ್ರಿಪ್ ಅಂತೂ ತುಂಬ ಚೆನ್ನಾಗಿತ್ತು ನಮಗೆ ಒಂದು. ಹಾಗೆ ಕ್ಲೈಮೇಟ್ ಅಂತೂ ನಾವು ರಿಟರ್ನ್ ಬರುವಾಗನೂ ಮಾರ್ನಿಂಗ್ ಹೆಂಗೆ ಹೋಗಿದ್ವಿ ಅದೇ ರೀತಿ ಇತ್ತು ನಮಗೆ ಈವ್ನಿಂಗ್ ಬರುವಾಗನೂ. ತುಂಬ ಫಾಗ್ ಎಲ್ಲ ಬಂದು ರೋಡೇ ಕಾಣಿಸ್ತಾ ಇರಲಿಲ್ಲ ನಮಗೆ ಇಲ್ಲಿ. ಹಾಗೆ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ತುಂಬ ಇಷ್ಟ ಆಯಿತು ನಮಗೆ ಇಲ್ಲಿ.
Sakleshpura ಆ ಕಡೆ ರೋಡು ಚೆನ್ನಾಗಿದೆ. ಆಮೇಲೆ ಆ ಕಡೆಯಿನ ಕ್ಲೈಮೇಟ್ ತುಂಬ ಕೂಲ್ ಇರೋದ್ರಿಂದ ಅಲ್ಲಿರೋರೆಲ್ಲ ಮನೆ ಒಳಗಡೆನೆ ಅಂದರೆ ಸ್ವೆಟರೆಲ್ಲ ಹಾಕ್ಕೊಂಡು ಬೆಚ್ಚಗೆ ಇರ್ತಾರೆ. ನಾವು ಆಂಟಿ ಮನೆ ಹೋಗುವಾಗ ಹಂಗೆ ಅವರು ಅಲ್ಲಿ ತಲೆಗೆಲ್ಲ ಅದು ಹಾಕಿ ಬಟ್ಟೆ ಕಟ್ಟಿ ಸ್ವೆಟರೆಲ್ಲ ಹಾಕ್ಕೊಂಡೇ ಇರ್ತಾರೆ. ನಮ್ಮ ಕಡೆ ಎಲ್ಲ ಅದು ಚಳಿಗಾಲ ಬಂದರೆ ಮಾತ್ರ ನಾವು ಹಾಕ್ಕೊಳ್ಳೋದು. ಸೊ ಇಲ್ಲೊಂದು ಹೋಟ್ಲಿಗೆ ಊಟ ಮಾಡಲಿಕ್ಕೆ ಬಂದ್ವಿ. ಊಟ ಎಲ್ಲ ಮುಗಿಸಿ ಮತ್ತೆ ನಾವು ಹೊರಟ್ವಿ. ನೀವು ನೋಡ್ತಾ ಇರ್ಬೋದು ಔಟ್ಸೈಡ್ ಯಾವ ರೀತಿ ಇದೆ ಅಂತೇಳಿ. ನಮಗೆ ರೋಡೇ ಕಾಣಿಸ್ತಾ ಇರಲಿಲ್ಲ ನಾವು ಬರುವಾಗನು. ಸೊ ತುಂಬ ಇಷ್ಟ ಆಯಿತು.
ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡ್ಕೊಳ್ಳಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.